Hi hello, welcome back to Chaithra all in one vlog. ಎಲ್ರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತು ಸ್ವೀಟ್ ಕಾರ್ನ್ ಇಂದ ನಾಲ್ಕು flavour ಒಂದು ಸಣ್ಣದಾಗಿ ಈವ್ನಿಂಗ್ ಚಾಟ್ಸ್ ಯಾವ ರೀತಿ ಮಾಡೋದು ಅಂತ ಹೇಳಿ ನಾನು ನಿಮಗೆ ಒಂದು ತೋರಿಸ್ತಾ ಇದ್ದೀನಿ. ಸೊ ಮಕ್ಕಳಿಗೆ ಈವ್ನಿಂಗ್ ಟೈಮಲ್ಲಿ ಹೊರಗಡೆ ಎಲ್ಲ ಕೊಡಿಸೋದು ಬದಲು ಈ ರೀತಿ ನಾವು ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸೊ ಸ್ವೀಟ್ ಕಾರ್ನಲ್ಲಿ ಎಷ್ಟು ಥರನಾದ್ರೂ ನಾವು ಫ್ಲೇವರ್ಸ್ನ ನಾವು ಮಾಡ್ಕೋಬೋದು. ಸೊ ನಾನಿಲ್ಲಿ ಜಸ್ಟ್ ನಿಮಗೆ 4 ಫ್ಲೇವರ್ಸ್ ಮಾತ್ರ ತೋರಿಸ್ತಾ ಇದ್ದೀನಿ. ಸೊ ಇದನ್ನೆಲ್ಲ ನೀಟಾಗಿ ಅದನ್ನು ಕಾರ್ನ ಸಪ್ರೇಟ್ ಮಾಡಿಕೊಂಡು ಇದನ್ನು ಒಂದು ಬೌಲ್ಗೆ ಹಾಕಿ ಬೇಯೋದಕ್ಕೆ ಇಡೋಣ. ಸೊ ಇದಕ್ಕೆ ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಲ್ಟ್ ಹಾಕಿ ಇದನ್ನು ಒಂದು ಕುದಿ ಬಂದರೆ ಸಾಕು. ಏಕೆಂದರೆ ಇದು ಬೇಗನೆ ಬೆಂದೋಗ್ಬಿಡುತ್ತೆ. ಸೊ ತುಂಬಾ ಬೇಯಿಸಿದ್ರೆ ಅದರೊಳಗಿರೋ ಅಂಥ ಒಂದು ಅಂಶ ಎಲ್ಲ ಹೊರಟೋಗುತ್ತೆ. ಸೊ ಹಾಗಾಗಿ ಸ್ವಲ್ಪ ನೀರು ಹಾಕಿ ಇದನ್ನು ಸ್ವಲ್ಪ ಬೇಯಿಸ್ಕೊಳ್ಳೋಣ, ಚೆನ್ನಾಗಿರುತ್ತೆ. ಸಾಲ್ಟ್ ಹಾಕಲಿಲ್ಲ ಅಂದರೂ ಬರೀ ನೀವು ಸೆಪ್ಪೆ ಬೇಯಿಸ್ಕೊಂಡ್ರೂ ಆಗುತ್ತೆ. ಏಕೆ ಅಂತಂದರೆ ನಾವು ಸಾಲ್ಟು ಆಮೇಲೆ ನಾವು ಮಿಕ್ಸಿಂಗ್ ಮಾಡಬೇಕಾದ್ರೆ ಸಾಲ್ಟು ಹಾಕ್ಕೊಳ್ಬೋದು, ತೊಂದರೆ ಇಲ್ಲ. ನಾನು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡಿದ್ದೆ. ಸೊ ನೋಡಿ, ಆಗಲೇ ಬೆಂದಿದೆ. ಇವಾಗ ನಾನು ಇದನ್ನು ಯಾವ ರೀತಿ ಮಿಕ್ಸ್ ಮಾಡ್ತೀನಿ, ಏನೇನು ಹಾಕಿ ಮಿಕ್ಸ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ನಿಮಗೆ ತೋರಿಸ್ತಾ ಹೋಗ್ತೀನಿ. ಮೊದಲಿಗೆ ನಾನಿಲ್ಲಿ 2 ಸಣ್ಣದಾಗಿ ಸ್ಲೈಸಷ್ಟು ಬಟರ್ನ ಹಾಕ್ಕೊಂಡೆ. ನಂತರ ಇಲ್ಲಿ ಜೀರಾ ಪೌಡ್ರು, ಇಲ್ಲಿ ನಾನು ಜೀರಾ ಫ್ಲೇವರ್ದು ಮಾಡ್ತಾ ಇರೋದು. ಸೊ ನಂತರ ಅರ್ಧ ಲೆಮೆನ್ನು, ಸ್ವಲ್ಪ ಸಾಲ್ಟು. ಸೊ ಇದನ್ನು ಹಾಕಿ ಮಿಕ್ಸ್ ಮಾಡಿದ್ರೆ ಒಂದು ಫ್ಲೇವರ್ ರೆಡಿ ಆಗುತ್ತೆ. ನೀವು ಹೊರಗಡೆ ಎಲ್ಲ ತಿಂತೀರಲ್ಲ, ಸೊ ಸೇಮ್ ಅದೇ ರೀತಿಯೇ ಇರುತ್ತೆ. ಸೊ ಒಮ್ಮೆ ನೀವು ಟ್ರೈ ಮಾಡಿ ನೋಡಿ. ಮಕ್ಳಿಗೂ ಕೂಡ ಒಂದು ಒಳ್ಳೆ ಹೆಲ್ತಿಯಾಗೇ ಇರುತ್ತೆ. ಏಕೆ ಅಂತಂದರೆ ಮನೆಯಲ್ಲೇ ಮಾಡಿರೋದ್ರಿಂದ ಒಂದು ಹೊರಗಡೆ ಯಾವ ರೀತಿ ಬಟರ್ ಹಾಕ್ತಾರೆ ಅನ್ನೋದು ನಮ್ಗೆ ಗೊತ್ತಿರೋದಿಲ್ಲ.
ಸೊ ನಂತರ ಎರಡನೇ.
ಫ್ಲೇವರ್ ಮಾಡ್ತಾಯಿದ್ದೀನಿ. ಸೊ ಇದು ಸೇಮ್ ಅದೇ ಥರನೇ ಕಾರ್ನ ನಾನು ಹಾಕ್ಕೊಂಡು ನಂತರ ಇಲ್ಲಿ ಪೆಪ್ಪರ್ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಯಾರಿಗೆ ಪೆಪ್ಪರ್ ಬೇಕೋ, ಯಾರಿಗೆ ಜೀರಾ ಬೇಕೋ ಆ ಥರ ನೀವು ಫ್ಲೇವರ್ಸ್ನ ಮಾಡ್ಕೋಬೋದು. ಸೊ ಇದು ಬಿಸಿ ಇದ್ದಾಗಲೇ ಮಾಡ್ಕೊಬೇಕಾಗುತ್ತೆ. ಸೊ ನಾನಿಲ್ಲಿ ಸೇಮ್ 2 ಸ್ಲೈಸ್, ಸಣ್ಣ ಸ್ಲೈಸಷ್ಟು ಬಟರ್ ಹಾಕ್ಕೊಳ್ತಾ ಇದ್ದೀನಿ. ಸೊ ನಂತರ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ನಿಮಗೆ ಲೆಮೆನ್ನು, ಸೊ ನಂತರ ಸ್ವಲ್ಪ ಸಾಲ್ಟು. ಸೇಮ್ ನನ್ನ ಬ್ಯಾಕ್ ಸೈಡ್ ಯಾವ್ದು ರೀತಿ ನಾನು ತೋರಿಸಿದ್ನಲ್ಲ, ಸೊ ಅದೇ ರೀತಿ ನೀವು ಅದೇ ಪ್ರೊಸೆಸ್ನ ಸ್ಟಾರ್ಟ್ ಮಾಡೋದು. ಜಸ್ಟ್ ಇಲ್ಲಿ ಫ್ಲೇವರ್ಸ್ ಮಾತ್ರ ಚೇಂಜ್ ಮಾಡ್ಕೊಳ್ತಾ ಹೋಗಬೇಕು. ಸೊ ತುಂಬಾ ಚೆನ್ನಾಗಿರುತ್ತೆ. ಸೊ ಒಬ್ರೊಬ್ರಿಗೆ ಒಂದೊಂದು ಫ್ಲೇವರ್ಸ್ ಇಷ್ಟಪಡ್ತೀವಲ್ವ, ಸೊ ಆ ರೀತಿ ಒಮ್ಮೆ ನೀವು ಕೂಡ ಟ್ರೈ ಮಾಡಿ ನನಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ನಾನಿಲ್ಲಿ ಪೆಪ್ಪರ್ ಆಯಿತು. ಸೊ 4 ಫ್ಲೇವರ್ಸ್ ಮಾಡಿದ್ದೆ. ಸೊ ತುಂಬಾ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಈ ಥರ ವೆರೈಟಿಯಾಗಿ ಮಾಡಿಕೊಟ್ರೆ ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ಇದು ಈವ್ನಿಂಗಲ್ಲಿ ಮಾಡಿದ್ರೆ ಒಂಥರ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇವಾಗ ಮಳೆ ಬೇರೆ ಬರ್ತಾ ಇದೆಯಲ್ಲ, ಸೊ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನಾನಿಲ್ಲಿ 4 ಫ್ಲೇವರ್ ಮಾಡಿರೋದ್ರಿಂದ ಎಲ್ಲ ಫ್ಲೇವರು ಒಂದೊಂದು ಫ್ಲೇವರ್ಸ್ನ ನಿಮಗೆ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇರೋದು. ಇವಾಗ ಮೂರನೇ ಫ್ಲೇವರ್ ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ ಅಂದರೆ ಇಲ್ಲಿ ಚಾಟ್ ಮಸಾಲ ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಬಟರ್ ಹಾಕ್ಕೊಳ್ತಾ ಇದ್ದೀನಿ. ಸೊ ಬಿಸಿಯಾಗೇ ಇರಬೇಕು ಕಾರ್ನು, ಯಾವುದೇ ರೀತಿ ಅದು ತಣ್ಣಗಿದ್ದರೆ ತಿನ್ನೋದಕ್ಕೆ ಚೆನ್ನಾಗಿರೋದಿಲ್ಲ. ಸೊ ಲೆಮನ್ ಸ್ವಲ್ಪ.
ಸ್ವಲ್ಪ ಸಾಲ್ಟ್ ನೋಡ್ಕೊಂಡು ಹಾಕೊಳ್ಳಿ ಫ್ರೆಂಡ್ಸ್. ಯಾಕೆ ಅಂತಂದರೆ ನಾನು ಆಲ್ರೆಡಿ ಅದು ಬೇಯೋದಕ್ಕೆ ಸ್ವಲ್ಪ ಸಾಲ್ಟ್ ಹಾಕಿರ್ತೀನಲ್ವ, ಸೊ ಅದಕ್ಕೆ ಹಾಗೆ ಸಾಲ್ಟ್ ಜಾಸ್ತಿ ತೊಗೊಳೋದಿಲ್ಲ. ಇಲ್ಲಿ ನಾನು ಚಾಟ್ಸ್ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಚಾಟ್ ಮಸಾಲ ಅಷ್ಟೇ, ಅದು ನಿಮಗೆ ತುಂಬ ಬೇಕು, ಜಾಸ್ತಿ ಬೇಕು ಅಂತಂದರೆ ಜಾಸ್ತಿ ಹಾಕೋಬೋದು. ಸೊ ಇಲ್ಲಿ ನೀವು ಆ ಚಾಟ್ ಮಸಾಲಾಗೆ ಉಪ್ಪು ಆ್ಯಡ್ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಇಲ್ಲಾಂದರೆ ಸಾಲ್ಟ್ ಜಾಸ್ತಿ ಆಗಿಬಿಡುತ್ತೆ. ಆಲ್ರೆಡಿ ಸ್ವಲ್ಪ ಸಾಲ್ಟೆಡ್ ಅದರೊಳಗೆ ಇದ್ದೇ ಇರುತ್ತಲ್ಲ, ಸೊ ಹಾಗಾಗಿ ಇದೊಂದು ಫ್ಲೇವರ್ ಆಯಿತು. ಇದು ಅಷ್ಟೇ ಕೂಡ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟ್ ಇನ್ನೊಂದು ಫ್ಲೇವರ್ ಮಾಡ್ತಾಯಿದ್ದೀನಿ. ಇದು ಚಿಲ್ಲಿ ಫ್ಲೇವರು. ಇದು ಬಂದು ಬಟರ್ ಸ್ವಲ್ಪ ಹಾಕೊಳ್ಳೋಣ. ಸೊ ನೀವು ಬಟರ್ ಜಾಸ್ತಿನಾದರೂ ಹಾಕೋಬೋದು ಇಷ್ಟ ಇರೋರು. ಸ್ವಲ್ಪ ಲೆಮೆನ್ನು, ಸ್ವಲ್ಪ ಚಿಲ್ಲಿ ಪೌಡರು, ಸ್ವಲ್ಪ ಸಾಲ್ಟು. ಸೊ ಈ ಥರ ಫ್ಲೇವರ್ಸ್ನ ನಾವೇ ಚೇಂಜ್ ಮಾಡ್ಕೊಳ್ತಾ ಹೋದರೆ ನಾವೇ ಮನೆಯಲ್ಲಿ ಎಲ್ಲ ಫ್ಲೇವರ್ಸು ಮಾಡಿಕೊಂಡು ತಿನ್ಬೋದು. ಸೊ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನಾನು 2 ಕಾರ್ನ್ ತೊಗೊಂಡಿದ್ದೆ. ಸೊ ಹಾಗಾಗಿ ಇದನ್ನು ಕಾರ್ನ್ ಅದನ್ನು ಬಾಯ್ಲ್ ಮಾಡಿದಾಗ ನಮಗೆ ಅದು ಕಡಿಮೆ ಕ್ವಾಂಟಿಟಿ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಒಂದು ಕಾರ್ನ್ ತೊಗೊಂಡ್ರೆ ಸಾಕಾಗೋದಿಲ್ಲ ಅಂತ ಹೇಳಿಬಿಟ್ಟು ಇಲ್ಲಿ 2 ಕಾರ್ನ್ ತೊಗೊಂಡು ಮಾಡಿದ್ದು. ಸೊ ತುಂಬಾ ಚೆನ್ನಾಗಿತ್ತು. 4 ಫ್ಲೇವರ್ಸು ಒಂದೊಂದು ಒಂದೊಂದಕ್ಕಿಂತ ತುಂಬ ಚೆನ್ನಾಗಿತ್ತು. ಒಮ್ಮೆ ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ thank you for watching.